ಮೊನ್ನೆ ಯಾವ್ದೋ ನಿಗಮದಲ್ಲಿ ನಾವೇ ಸ್ಯಾಂಕ್ಷನ್ ಮಾಡೋದು, ಯಾವ್ದು ಭೋವಿ ನಿಗಮ ಅಲ್ಲ, JD social welfare ಅಲ್ವಾ ಮೇಡಮ್ ಅಲ್ಲಿದ್ದಾರ ಭೋವಿ ನಿಗಮದವರು ಸರ್? ಅವ್ರು 1 ಲಕ್ಷ ಕೊಟ್ಬಿಡ್ತಾ ಇದೀವಿ ಸರ್, 2 ಹಸು ಕೊಟ್ಬಿಡ್ತಾ ಇದೀವಿ ಸರ್. ಎಲ್ಲಿ ಸಾಕ್ಬೇಕು ಸರ್ ಅವರು? ಬೇಸಿಕ್ ಇನ್ಫ್ರಾಸ್ಟ್ರಕ್ಚರ್ ಇದು ಒಂದು ಕೊಟ್ಟಿಗೆ ಬೇಕಲ್ಲ.
ಅಲ್ಲ, ತಾವು ಒಂದು ಅಪ್ಲೈ ಮಾಡ್ಬೇಕಾಗಿತ್ತು ಸ್ವಲ್ಪ. ಅಲ್ಲ, ಭೋವಿ ನಿಗಮ್ಗೆ ನಾಲ್ಕೇ ನಾಲ್ಕು ಬೋರ್ವೆಲ್ಸ್ ಬಂದಿದೆ, ಒಂದು 7-8 ಹಸುಗಳು ಬಂದಿದೆ. ಯಾರು ಕೊಡೋದು? ನೂರಾರು ಅಪ್ಲಿಕೇಶನ್ಸ್ ಪೆಂಡಿಂಗ್ ಇತ್ತು, ನಮ್ಗೆ ಗೊತ್ತಿದೆ.
ಎಲ್ಲ ಕರೆಕ್ಟ್. ಅದು ಡಿಮಾಂಡ್, ಅದು ಅವರವರ ನಿಗಮದಿಂದ ಸರ್ ಅಲ್ಲಿ ಏನು ಅಲ್ಲ ರಿಲೀಸ್ ಮಾಡ್ತಾರೆ, ಟಾರ್ಗೆಟ್ ಅವ್ರು ಫಿಕ್ಸ್ ಮಾಡ್ಕೊಡ್ತಾರೆ, ಅದನ್ನ ಮಾಡ್ಬೇಕು.
ನೀವು ಹೇಳ್ಬೇಕಾಗಿತ್ತು ಮೊನ್ನೆ. ಎಲ್ಲ ಎಲ್ಲ ನಿಗಮದಲ್ಲೂ ಅಷ್ಟೇ.
ಬಟ್ ನಮ್ಮ ಟಾರ್ಗೆಟ್ ಪ್ರಕಾರ ಮಾಡ್ಬೇಕು.
ನೀವು ಸ್ವಲ್ಪ ಕೋಆರ್ಡಿನೇಟ್ ಮಾಡ್ಕೊಳ್ಳಿ ಎಲ್ಲ ಇಒಸ್ ಜೊತೆ. ನೀವು ಡೈರೆಕ್ಟ್ ಆಗಿ ಹೇಳ್ಬಿಟ್ಟು ಅಡ್ವರ್ಟೈಸ್ಮೆಂಟ್ ಮಾಡೋಣ ಅಂದ್ರೆ ಹ್ಞೂ ಅಂತ ಕೂಡ ಅಂತ ಇದ್ದೀನಿ. ಸಿಒ ಸಾಹೇಬ್ರೆ, ನಿಮ್ಗೊಂದು ಅವಾರ್ಡ್ ಬಂದ್ಬಿಡುತ್ತೆ ಇವಾಗ.
ಅದು ಆಲ್ರೆಡಿ ಬಂದಿದೆ ಸರ್.
ಸರ್, ಇದು
ಅಲ್ಲ, ಅವ್ರು ಹೇಳೋ
ಬಂದಿದೆ ಸರ್.
MP ಅವರೇ,
ರೀತಿಯಲ್ಲಿ
ಅಲ್ಲ ಸರ್, ಈ ಶರ್ಟ್ಗೋಸ್ಕರ ಕೂಡ,
MP ಅವರೇ,
ಜಸ್ಟ್ ಟೆಲಿಂಗ್,
ಅಲ್ಲ ಸರ್, ಈ ಶರ್ಟ್ಗೋಸ್ಕರ ಕೂಡ ಅದಕ್ಕೊಂದು ಅವಾರ್ಡ್ ಬಂದಿದೆ ಸರ್.
ಸರ್, MP ಅವರೇ, ಒಂದು ವಿಚಾರ, ಹಸು ತಗೊಳ್ತಿದ್ದಾರೆ, ಅವರು ತಗೊಳ್ತಿದ್ದಾರೆ. ಲಾಟ್ ಆಫ್ ಕ್ಯಾಟಲ್ ಶೆಡ್ಗೆ ಡಿಮ್ಯಾಂಡ್ ಇದೆ, ಕೊಟ್ಟರೆ ತಗೊಳ್ಳಕ್ಕೆ ಬಹಳ ಜನ ಇದ್ದಾರೆ. ಬಟ್ ಸಮಸ್ಯೆ ಏನಪ್ಪಾ ಅಂದ್ರೆ, ಈ ನರೇಗಾದಲ್ಲಿ ಜಾಬ್ ಕಾರ್ಡ್ ಕ್ರಿಯೇಟ್ ಮಾಡಿ ಅವ್ರ ಹೆಸರಲ್ಲಿ ಕೆಲಸ ಮಾಡಿ ಅವರು ದುಡ್ಡು ಹಾಕಿದ್ರೆ ಆ ದುಡ್ಡು ಹಾಕ್ಸ್ಕೊಂಡು ನಾಪತ್ತೆ ಆಗುತ್ತೆ. ಆ ಸಮಸ್ಯೆಯಿಂದ ಹೆಚ್ಚಿಗೆ ಕ್ಯಾಟಲ್ ಶೆಡ್ಸ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ.
ಕ್ಯಾಟಲ್ ಶೆಡ್ ಮಾಡ್ಬೇಕಂದ್ರೆ ಆ ಫ್ಯಾಮಿಲಿ ಅವ್ರನ್ನ ಕ್ಯಾಟಲ್ ಶೆಡ್ ವರ್ಕ್ ಮ್ಯಾಂಡೇಸ್ ಮಾಡಬಹುದು. ದಯವಿಟ್ಟು ಅದನ್ನ ನೋಡಿ ನೀವು. ಇಂಥ ನೀವು ಹೇಳಕ್ ಹೋಗ್ಬೇಡಿ, ಎಲ್ಲ ಆಗಿದೆ, there is not demand ಅಂತ ಹೇಳಕ್ ಹೋಗ್ಬೇಡಿ. ಎಲ್ಲ ಮನೆಯಲ್ಲೂ ಒಂದು 60-70%, ಒಂದು ಊರಲ್ಲಿ 60-70% ಅಲ್ಲಿ ಒಂದೊಂದು ಹಸು ಇದೆ. ಅವ್ರು ಎಲ್ಲೂ ಇಲ್ಲದೆ ಇದ್ದಾಗ ಮನೆ ಹತ್ರನೋ ಎಲ್ಲ ಒಂದು ಇದಾಕೊಂಡು ತೆಂಗಿನಕಾಯಿ ಇದು ಚಪ್ರನೋ ಅದು ಇದು ಹಾಕಿ ಮಾಡ್ತಾರೆ.
ಅವ್ರು ಆಚೆಗೆ ಬಿಡೋದೇ ಇಲ್ಲ. ಹೌದು, ಅಷ್ಟೇ.
ಸ್ಟಾಕ್.
So whatever it is, that is their livelihood.
ಹೌದು.
ಆ ಲೈವ್ಲಿಹುಡ್ ಮೇಂಟೈನ್ ಮಾಡಕ್ಕೆ whatever is possible, please coordinate with the CO and all the EOs and get it done.
ಜಾನುವಾರು ರಿಜಿಸ್ಟ್ರೇಷನ್ ಆಗಿರುತ್ತೆ, ಜಾನುವಾರುಗಳು ಇಲ್ವೇ ಇಲ್ಲ ಇವತ್ತು. 90% ಗೊತ್ತಾಗಿದೆ. ಅದು ರೀಸರ್ವೆ ಮಾಡ್ತಾರೆ.
ಆದ್ರೆ ಈ ಕೋಮಲ್ ಅವ್ರ ಹತ್ರನೂ ಮಾತಾಡಿ, because even they be knowing ಎಲ್ಲಿ ಪಾಯಿಂಟ್ಸ್, ಮಿಲ್ಕ್ ಪಾಯಿಂಟ್ಸ್ ಇರುತ್ತೋ ಅದೆಲ್ಲ ಅವ್ರ ಹತ್ರನೂ ಫಾರ್ಮರ್ಸ್ ಲಿಸ್ಟ್ ಎಲ್ಲ ಇರುತ್ತೆ. ದಯವಿಟ್ಟು ಅದನ್ನ ಕೋಆರ್ಡಿನೇಟ್ ಮಾಡಿಕೊಂಡು ಸ್ವಲ್ಪ ರೆಡಿ ಮಾಡಿ, ಜವಾಬ್ದಾರಿ ನಿಮ್ದು. You please don't give a statement, open statement that there is no demand for cattle feed. Don't give a statement.